ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುದೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 45. ವಸಿಷ್ಠ ಮೈಥಿಲಿ ಮನೆಯ ಬಿಟ್ಟು ಹೋದ ಮೇಲೆ ಎಲ್ಲ ಅವರಿಗಾಗಿ ಹುಡುಕುತ್ತಿದ್ದರು. ಮಾವ, ಮಾಮ್ ಕೂಡ ಕಾಣಿಸ್ತಿಲ್ಲ ಎಂದು ವೈಭವ್ ಭಯದಿಂದ ಹೇಳಿದ್ದ. ಎಲ್ಲ ನಿನ್ನಿಂದಾನೆ ಎಂದು ಸೆಕ್ಯೂರಿಟಿ ಬಳಿ ಕೇಳಲು ಅವ ನಡೆದಿದ್ದು ಹೇಳಿದ. ಅಯ್ಯೋ, ಎಂಥ ಕೆಲಸ ಮಾಡಿಬಿಟ್ರಿ ವಸಿಷ್ಠ ಎಂದು ಆಯುಷ್ ಅವರು ಅರಚಿದ್ದ ಎಲ್ಲ ಅತ್ತ ಸೇರಿದರು. ಯಶವಂತ್, ಬೇಗ ಅವರ ಫೋನ್ಗೆ ಕಾಲ್ ಮಾಡು ಎಂದು ಅದ್ವಿಕ್ ಅವರು ಹೇಳಲು, ನಾನು ಮಾಡಿದ್ದೆ ಚಿಕ್ಕು, ಸ್ವಿಚ್ ಆಫ್ ಬರ್ತಿದೆ ಎಂದ ವೈಭವ್ ನಡುಗುವ ಸ್ವರದಲ್ಲೇ. ಹೋಯ್ತು, ಎಲ್ಲ ಮುಳುಗಿ ಹೋಯ್ತು ಎಂದು ವೈಶಿಷ್ಟ್ಯ ಅವರು ಕುಸಿದರೆ, ಡ್ಯಾಡ್ ನನಗೆ ನೀವು ಬೇಕು ಡ್ಯಾಡ್ ಎಂದು ಇಷ್ಟ ಅಳತೊಡಗಿದ್ಲು. ನಾನವರನ್ನು ಕರೆದುಕೊಂಡು ಬರ್ತೀನಿ ಎಂದು ಕಣ್ಣುರಿಸಿಕೊಂಡು ಭಯದಿ ಹೇಳಿದ ವೈಭವ್, ಎಲ್ಲಿಂದ ಕರೆದುಕೊಂಡು ಬರ್ತೀಯಾ, ಏನಂತ ಹೇಳಿ ಕರೆದುಕೊಂಡು ಬರ್ತೀಯಾ, ನಿನ್ನಿಂದ ನಮ್ಮನೆ ಖುಷಿನೇ ಹೊರಟೋಯ್ತಲ್ಲೋ ಎಂದು ಮೊದಲ ಬಾರಿಗೆ ತಾನು ಅವನ ಮೇಲೆ ಕೈ ಮಾಡಿದಳು ಇಷ್ಟ. ಇಷ್ಟ, ಸುಮ್ಮನಿರು, ಈ ಸಮಯದಲ್ಲಿ ಆವೇಶ ಬೇಡ ಎಂದು ಆಯುಷ್ ಅವರು ಬಿಡಿಸುವವರೆಗೂ ಹಾಗೆ ನಿಂತಿದ್ದ ವಿರೋಧಿಸದೆ. ನಿಧಿ, ನೀನಾದರೂ ನನ್ನ ಅರ್ಥ ಮಾಡ್ಕೊಳ್ಳೆ, ನಾನು ಬೇಕಂತ ಅವರನ್ನು ದೂರಲಿಲ್ಲ, ಎಲ್ಲ ಚಿಕ್ಕಿ ಹೇಳಿದ ಮಾತುಗಳು, ಅವಳು ಹೇಳಿದ್ದೆಲ್ಲ ನಿಜ ಅನ್ಕೊಂಡೆ ಎಂದು ನಿಧಿಯ ಮುಂದೆ ನಿಂತು. ಛೀ, ಅವರು ಹೇಳಿದ್ರಂತೆ ನೀನು ಕೇಳಿದ್ಯಂತೆ, ತಂದೆ ತಾಯಿ ಮೇಲೆ ಇರದ ನಂಬಿಕೆ ಮೂರನೇವರ ಮೇಲಿತ್ತಾ ಎಂದು ಅವಳು ಒಳ ನಡೆದಳು. ಅಂಕಲ್ ಬನ್ನಿ ಹುಡ್ಕೋಣ, ಈ ಏರಿಯಾ ಬಿಟ್ಟು ಎಲ್ಲೂ ಹೋಗಿರೋಕ್ಕೆ ಸಾಧ್ಯ ಇಲ್ಲ ಎಂದು ಯಶವಂತ್ ಅವರ ಬಳಿ ಬೇಡಿದ. ನೀನು ಹೋಗು ವೈಭವ್, ನಾನು ಹುಡುಕ್ತೀನಿ ಎಂದು ಅವರು ಹೇಳಲು, ಇಲ್ಲ ಅಂಕಲ್, ತಪ್ಪು ಮಾಡಿರೋದು ನಾನು, ಅವರ ಕಾಲಿಡಿದು ಕ್ಷಮೆ ಕೇಳಿ ಕರೆದುಕೊಂಡು ಬರ್ತೀನಿ ಪ್ಲೀಸ್ ಅಂಕಲ್ ಎಂದಾಗ ತಲೆ ಆಡಿಸಿ ನಡೆದರು. ಅವರಿದ್ದ ಏರಿಯಾದ ಪ್ರತಿ ಜಾಗವನ್ನು ಬಿಡದೆ ಜಾಲಾಡಿದರೂ ಸಹ ಅವರಿಬ್ಬರ ಸುಳಿವಿಲ್ಲ. ಅಂಕಲ್, ಇಬ್ಬರ ಜೊತೆಗೆ ಹುಡುಕೋದು ಬೇಡ, ನೀವು ಹೋಟೆಲ್ ಹುಡುಕಿ, ನಾನು ರೆಸಾರ್ಟ್ ಕಡೆ ನೋಡ್ತೀನಿ, ಅವರಿಬ್ಬರ ಫೇವ್ರೆಟ್ ಪ್ಲೇಸ್ ಅದು, ಅಲ್ಲೇ ಇರ್ತಾರೆ ಅಂತ ನನ್ನ ಮನಸ್ಸು ಹೇಳ್ತಿದೆ ಎಂದು ಯಶವಂತ್ ಅವರಿಗೆ ಹೇಳಿದವ ಅವರ ಉತ್ತರಕ್ಕೂ ಕಾಯದೆ ಅವರ ಕಾರು ಹಿಡಿದು ಆಟೋ ಏರಿದ್ದ. ಆಟೋ ರೆಸಾರ್ಟ್ ತಲುಪಿದ ತಕ್ಷಣ ಅವರಿದ್ದ ಹಣವನ್ನು ನೀಡದೆ ಒಳಗೆ ಓಡಿದ್ದ. ಡ್ಯಾಡ್, ಮಾಮ್ ಎಲ್ಲಿದ್ದೀರಾ, ನಾನು ಬಂದಿದ್ದೀನಿ ಎಂದು ಪ್ರತಿ ಇಂಚಿಂಚು ಜಾಲಾಡಿದ. ಅವರ ಸುಳಿವಿಲ್ಲ. ಮಮ್ಮಿ ಎಂದು ಅರಚಿದವ ಅಲ್ಲೇ ಕುಸಿದು ಬಿಟ್ಟ. ಯಾಕೆಂದರೆ ಇದು ಅವರ ಪ್ರೀತಿಯ ಜಾಗ, ಇಲ್ಲಿಗೂ ಬಂದಿಲ್ಲವೆಂದರೆ ಎಲ್ಲಿಗೆ ಹೋಗಿದ್ದಾರು ಎಂಬ ಚಿಂತೆಯೇ ಅವನನ್ನು ಕಾಡುತ್ತಿತ್ತು. ತನ್ನಿಂದಾಗಿ ತನ್ನ ಹೆತ್ತವರು ಮನೆ ತೊರೆದು ಹೋದರೆಂಬ ನೋವು ಪ್ರತಿ ಕ್ಷಣ ಕಿತ್ತು ತಿನ್ನುತ್ತಿತ್ತು. ಎಂದಿನಂತೆ ಅಂದು ವಿಶಿಷ್ಟಾಗಿ ಕರೆ ಮಾಡಿದ್ದ ಋಷಭ್, ಏನ್ ಡಿಫ್ರೆಂಟು, ನನ್ನ ನೆನೆಸ್ಕೊಂಡೇ ಇಲ್ಲ ಅನ್ಸುತ್ತೆ ಎಂದು ಕಾಳಿಸಿದ. ಅವನ ಧ್ವನಿ ಕೇಳಿದ್ದೆ ಅಳತೊಡಗಿದಳು ಇಷ್ಟ. ಅಷ್ಟೊತ್ತು ತಡೆ ಹಿಡಿದಿದ್ದ ಅಳು ಆಗ ಒತ್ತರಿಸಿಕೊಂಡು ಬಂದಿತ್ತು. ಹೇ ಇಷ್ಟ, ನಾನು ತಮಾಷೆ ಮಾಡಿದ್ದು ಕಣೆ ಎಂದು ಗಾಬರಿಯಿಂದ ಕೇಳಿದ ಋಷಭ್. ಋಷಿ ಋಷಿ, ಅಪ್ಪ ಅಮ್ಮ ಮನೆ ಬಿಟ್ಟು ಹೋಗಿದ್ದಾರೆ ಎಂದಾಗಲಂತೂ ಅಚ್ಚರಿಯಾಗಿತ್ತು ಅವನಿಗೆ. ಏನು ಮಾತಾಡ್ತಿದ್ಯಾ ಇಷ್ಟ, ಮಾವ ನೋ ಎಂದು ಹೇಳದೆ ನಂಬಲಾಗದೆ ಹ್ಞೂ ರಿಷಿ ಎಂದು ನಡೆದುದೆಲ್ಲ ವಿವರಿಸಿದ್ಲು. ಓಕೆ ಓಕೆ, ನೀನು ಅಳಬೇಡ ಪ್ಲೀಸ್, ಸಮಾಧಾನ ಮಾಡ್ಕೋ ಎಂದು ಅವಳನ್ನು ಸಮಾಧಾನ ಮಾಡಿದವ, ಮನಸ್ಸಿಗೆ ಬೇಸರ ಆಗಿ ಹೋಗಿದ್ದಾರೆ ಅಂದಮೇಲೆ ಬರ್ತಾರೆ, ನೀನು ಧೈರ್ಯ ತಗೋ, ಮತ್ತೆ ವೈಭವ್ಗೂ ಬೈಯೋಕೆ ಹೋಗಬೇಡ, ಮೊದಲೇ ಕುಗ್ಗಿ ಹೋಗಿರ್ತಾನೆ, ಮತ್ತೆ ನೋವು ಮಾಡಬೇಡಿ, ನಾನು ಹುಡುಕೋ ಪ್ರಯತ್ನ ಮಾಡ್ತೀನಿ, ಸಿಕ್ಕೇ ಸಿಗ್ತಾರೆ ಎಂದು ಧೈರ್ಯ ಹೇಳಿದ.
ಹ್ಞೂ ಋಷಿ, ನೀನು ನಿನ್ನ ಗುರಿ ತಲುಪಬೇಕು, ಅಪ್ಪ ವಾಪಸ್ ಬಂದಾಗ ಖುಷಿಯಾಗಬೇಕು ಎಂದಾಗ ತಲೆ ಆಡಿಸಿದ. ಸರಿ ಊಟ ಮಾಡು, ಅವನಿಗೂ ತಿನ್ನಿಸು, ನಾನು ಊಟಕ್ಕೆ ಹೋಗ್ತಿದ್ದೀನಿ ಎಂದು ಕರೆ ತುಂಡರಿಸಿ ಕೆಳಗೆ ಬಂದವ, ನೀವಿಷ್ಟು ಚೀಪ್ ಅಂತ ಅಂದ್ಕೊಂಡಿರಲಿಲ್ಲ ತಾತ ಎಂದು ಚಂದ್ರಕಾಂತ್ ಅವರ ಮುಂದೆ ನಿಂತು. ಏನಾಯಿತು ಈಗ ಎಂದರು ಮೂತಿ ತಿರುವಿ. ವಸಿಷ್ಠ ಅವರ ಮೇಲೆ ಅಟ್ಯಾಕ್ ಮಾಡಿಸಿದ್ರಲ್ಲಿ ನಿಮ್ಮ ಕೈವಾಡ ಇಲ್ವಾ ಎಂದಾಗ ಎತ್ತಲು ನೋಡುತ್ತಾ, ನನಗೇನು ಗೊತ್ತು, ನನ್ನ ಕೋಪ ಇರೋದು ಬೇರೆಯವರ ಮೇಲೆ ಎಂದಾಗ ಅವರನ್ನೇ ಕೋಪದಿಂದ ನೋಡಿ, ವಸಿಷ್ಠ ಮೈಥಿಲಿ ಅವರಿಬ್ಬರು ಮನೆ ಬಿಟ್ಟು ಹೋಗಿದ್ದಾರೆ, ಅವರಿಬ್ಬರು ಮರಳಿ ಬಂದು ನಿಮ್ಮ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ಮಾತ್ರ ನಾನು ಒಂದು ಕ್ಷಣ ನಿಮ್ಮ ಮನೇಲಿ ಇರಲ್ಲ ಎಂದವ ಊಟ ತಿಂದು ಹೋದರೆ ಚಂದ್ರಕಾಂತ್ ಕೆಟ್ಟ ಯೋಚನೆ ಮಾಡತೊಡಗಿದ್ರು. ಆ ವಿಷಯ ಕೇಳಿಯೇ ಹಾಲು ಕುಡಿದತ್ತು ಖುಷಿಪಟ್ಟವರು ಅವರ ಈಗ ಹೊಡೆದಿರುವ ಮನೆಯನ್ನು ದೂರ ಮಾಡಲು ಯೋಚಿಸತೊಡಗಿದರು. ಅಂದಿನಿಂದ ಶುರುವಾಗಿತ್ತು ಅವರ ಹುಡುಕಾಟ. ಬೆಂಗಳೂರಿನ ಯಾವ ಜಾಗವನ್ನು ಬಿಡದೆ ಅಲೆಯುತ್ತಿದ್ದ ವೈಭವ್ ದಿನವೂ ತಿರುಗುತ್ತಿದ್ದ. ಯಾವಾಗ ತಿಂಡಿ ತಿನ್ನುತ್ತಿದ್ದನೋ, ಯಾವಾಗ ಊಟ ಮಾಡುತ್ತಿದ್ದನೋ, ಯಾವಾಗ ಮಲಗುತ್ತಿದ್ದನೋ ಅವನಿಗೆ ಗೊತ್ತು. ಮನೆಯಲ್ಲಂತೂ ಎಲ್ಲ ಅವನನ್ನು ತಿರಸ್ಕಾರ ಮಾಡುವವರೇ. ಒಮ್ಮೊಮ್ಮೆ ಬೆಂಗಳೂರಿನಿಂದ ದೂರ ಹೋಗಬೇಕಾದಾಗ ಕಾರಲ್ಲೇ ಮಲಗಿಬಿಡುತ್ತಿದ್ದ. ಇತ್ತ ಯಶವಂತ್ ಅವರು ಅವರ ಟೀಮ್ನಿಂದ ಹುಡುಕಿಸಿದರೂ ಅವರ ಸುಳಿವಿಲ್ಲ. ಋಷಭ್ ಸಹ ಕೆಲಸದ ಮಧ್ಯೆಯೇ ಹುಡುಕುತ್ತಿದ್ದ. ವಸಿಷ್ಠ ಮೈಥಿಲಿಯವರು ಮನೆ ಬಿಟ್ಟು ಹೋಗಿ ದಿನ ಕಳೆದು ವಾರಗಳುರುಳಿ ವಾರಗಳು ತಿಂಗಳಾಯಿತು. ವಸಿಷ್ಠ ಅವರ ಗತ್ತಿಲ್ಲದೆ, ತಮಾಷೆ ಹರಟೆಗಳಿಲ್ಲದೆ, ಮೈಥಿಲಿಯವರ ಮಾತುಗಳಿಲ್ಲದೆ ಆ ಮನೆ ಅಕ್ಷರಶಃ ಸ್ಮಶಾನವೇ ಆಗಿತ್ತು. ಅಲ್ಲಿ ಕೇವಲ ನೋವು ಕಣ್ಣೀರೇ ಇದ್ದದ್ದು. ಇಷ್ಟಾಳಂತೂ ತೀರಾ ಕುಗ್ಗಿ ಹೋಗಿದ್ಲು. ಆದರೂ ಅವಳಿಗೆ ಬಲವಾದ ನಂಬಿಕೆ ತನ್ನಪ್ಪ ಮರಳಿ ಬರುತ್ತಾರೆ ಎಂದು. ಆದರೆ ನಿಧಿಗೆ ತನ್ನವನ ಮೇಲೆ ಕೋಪವಿತ್ತು, ಅವರು ಅಂದು ಜಗಳ ಆಡಿದ್ದಕ್ಕೆ. ಅಂದು ಸ್ವಲ್ಪ ಜ್ವರವಿದ್ದ ಕಾರಣ ಆಚೆ ಹೋಗದೆ ಮನೆಯಲ್ಲೇ ಇದ್ದ ವೈಭವ್. ಅವನನ್ನು ಕಾಳಜಿ ಮಾಡಲು ಅಮ್ಮನಿಲ್ಲವಲ್ಲ. ಯಶವಂತ್ ಅವರು ಬರಲು, ಅಂಕಲ್ ಡ್ಯಾಡ್ ಮಮ್ಮಗೆ ಏನಾದರೂ ಗೊತ್ತಾಯ್ತಾ ಎಂದು ವೈಭವ್ ಆತಂಕದಿ. ಇಲ್ಲ ವೈಭವ್, ಅವರೆಲ್ಲಿದ್ದಾರೆ ಅನ್ನೋ ಕ್ಲೂ ಸಹಿತ ಸಿಗ್ತಿಲ್ಲ ಎಂದು ಯಶವಂತ್ ಅವರು ಬೇಸರದೆ ಹೇಳಲು, ನೀವೇ ಹೀಗೆ ಹೇಳಿದರೆ ಹೇಗೆ ಅಂಕಲ್, ಅವರು ಮನೆ ಬಿಟ್ಟು ಹೋಗಿ ಹತ್ತಿರ ಹತ್ತಿರ ತಿಂಗಳಾಯಿತು, ಎಲ್ಲೂ ಕಾಣ್ತಿಲ್ಲ ಅಂದರೆ ಏನರ್ಥ? ಫೋನ್ ಟ್ರೇಸ್ ಮಾಡಿ ಟ್ರ್ಯಾಕ್ ಮಾಡೋಕ್ಕಾಗಲ್ವಾ ಎಂದು ಭಯದೆ ಹೇಳಿದ. ಇಲ್ಲ, ಅವರ ಫೋನ್ ಸ್ವಿಚ್ ಆಫ್ ಆಗಿದೆ ಎಂದು ಯಶವಂತ್ ಅವರು ಹೇಳಲು, ಮಾಡೋದೆಲ್ಲ ಮಾಡಿ ಈಗ ಅರ್ಥ ಅಂದರೆ ನೀನು ಮಾಡದ ನೋವಿಗೆ ನೊಂದು ಹೋಗಿದ್ದಾರೆ, ಎಲ್ಲೂ ಸುಳಿವು ಕೊಡದ ಹಾಗಿದ್ದಾರೆ ಅಂದರೆ ಅವರ ಮನಸ್ಸಿಗೆ ಎಷ್ಟು ನೋವು ಮಾಡಿಲ್ಲ ನೀನು. ಮಾವ ಅತ್ತೆ ಇನ್ನೊಂದು ವಾರದಲ್ಲಿ ಬರಲಿಲ್ಲ ಅಂದರೆ ನಾನು ಹೊರಟು ಬಿಡ್ತೀನಿ, ನಿನ್ನ ಜೊತೆ ಇರೋಕ್ಕಾಗಲ್ಲ ನನಗೆ, ನಾಳೆ ನನ್ನ ಮೇಲೆ ಸಹ ಅನುಮಾನ ಪಟ್ಟರೆ ನಾನು ಅಮ್ಮನ ಜೊತೆ ಹೋಗ್ತೀನಿ ಎಂದು ನಿಧಿ ಕೋಪದಿ ಹೇಳಲು ಕುಸಿದು ಕುಳಿತವನ ಕಣ್ಣಿಂದ ಎಡೆಬಿಡದೆ ನೀರು ಜಾರುತ್ತಿತ್ತು. ಈಗತ್ರೆ ಏನು ಪ್ರಯೋಜನ, ಇದ್ದಾಗ ಅವರ ಬೆಲೆ ತಿಳ್ಕೊಳ್ಳದೆ ಪ್ರತಿ ಕ್ಷಣ ಅವರಿಗೆ ಹಂಗಿಸಿ ನೋವು ಮಾಡಿ ಈಗ ಅವರು ಬೇಕು ಅಂದರೆ ಎಂದು ತಾವು ಬೈದು ಹೋದರು ವೈಶಿಷ್ಟ್ಯ. ಇಲ್ಲ, ನಾನು ಈಗ ಅಳ್ತಾ ಕೂತ್ರೆ ಆಗಲ್ಲ, ನಾನು ಹುಡುಕ್ತೀನಿ, ಹುಡುಕಲೇಬೇಕು ಎಂದವ ಕಣ್ಣೊರೆಸಿಕೊಂಡು ಎದ್ದು ಓಡಿದ್ದ. ಏ ವೈಭವ್, ತಿಂಡಿ ತಿನ್ಕೊಂಡು ಹೋಗು ಎಂದು ಇಷ್ಟ ಕರೆಯುತ್ತಿದ್ದರೂ ಅವಳ ನೋಡದೆ ಓಡಿದ. ಅವನನ್ನು ಕಾಳಜಿ ಮಾಡುತ್ತಿರುವ ಏಕೈಕ ಜೀವ ಅವಳೊಬ್ಳೆ. ನಿಧಿಯ ಮನದಲ್ಲೂ ಪ್ರೀತಿ ಇದ್ದರೂ ಕಟುವಾಗಿ ಬಿಟ್ಟಿದ್ದಾಳೆ. ಆದರೆ ಇಷ್ಟಾಳನ್ನು ಮಾತನಾಡಿಸುತ್ತಿಲ್ಲ ಅವ. ಅವನಿಗೀಗ ಅವಳ ಮುಖ ನೋಡಲು ಧೈರ್ಯವಿಲ್ಲ. ಮತ್ತೆ ಚುರುಕಾಗಿ ಹುಡುಕಾಟ ಶುರು ಮಾಡಿದ್ದ ವೈಭವ್ ಎಲ್ಲ ಕಡೆಯೂ ಅವನ ಹುಡುಕಾಟ ಶುರು ಮಾಡಿದ್ದ. ಆದರೆ 2 ದಿನ ಕಳೆದರೂ ಅವರ ಸುಳಿವು ಸಿಗಲೇ ಇಲ್ಲ. ವಸಿಷ್ಠ ಅವರು ತುಂಬ ಇಷ್ಟಪಡುತ್ತಿದ್ದ ಹೋಟೆಲ್ಗೆ ಬಂದಿದ್ದವ ಅಲ್ಲಿ ಎಲ್ಲವನ್ನೂ ಮತ್ತೊಮ್ಮೆ ನೋಡಿಕೊಂಡು ಮರಳಿ ಬಂದ. ಈಗವನ ಮೈಯಲ್ಲಿ ಶಕ್ತಿಯೂ ಇಲ್ಲ. ಊಟ ತಿಂಡಿ ತ್ಯಜಿಸಿ ಬಿಟ್ಟಿದ್ದಾನವ. ಈಗಂತೂ ಜ್ವರದ ತಾಪ ಅವನನ್ನು ಸುಡುತ್ತಿತ್ತು. ಮಾಮ್, ಡ್ಯಾಡ್ ಎಲ್ಲಿದ್ದೀರಾ, ಪ್ಲೀಸ್ ವಾಪಸ್ ಬನ್ನಿ ಎಂದು ಅಳುತ್ತಾ ಕುಸಿದ ವೈಭವ್. ತಿಂಗಳಿನಿಂದ ಹುಡುಕಿದ್ರೂ ಅವರು ಸಿಗದೇ ಇದ್ದಾಗ ಸಂಪೂರ್ಣ ಸೋತು ಹೋಗಿದ್ದ.
ಇಷ್ಟು ಶಿಕ್ಷೆ ಸಾಕು ಡ್ಯಾಡ್, ಒಮ್ಮೆ ಕ್ಷಮೆ ಕೊಟ್ಟು ಬಿಡಿ ಎಂದವ ಬಿಕ್ಕಳಿಸುತ್ತಾ, ಇಲ್ಲ, ನಾನು ಮಾಡಿದ ತಪ್ಪು, ನನ್ನಿಂದ ಅಪ್ಪ ಅಮ್ಮ ಮನೆ ಬಿಟ್ಟು ಹೋದರು, ನಾನಿರಬಾರ್ದು, ಹೌದು, ನಾನು ಸತ್ತರೆ ಅವರು ವಾಪಸ್ ಬರ್ತಾರೆ ಎಂದು ಕಣ್ಣೊರೆಸಿಕೊಂಡು ಎದ್ದವ, ಮಾಮ್ ಎಲ್ಲಿದ್ದೀರಾ, ನಾನು ಸಾಯೋದಕ್ಕೂ ಮುಂಚೆ ನಿಮ್ಮನ್ನು ನೋಡಬೇಕು, I am sorry ಅಪ್ಪ, ಇಂತಹ ಕೆಟ್ಟ ಮಗ ಯಾರಿಗೂ ಇರಬಾರ್ದು, ಕ್ಷಮಿಸಿ ಬಿಡಿ ಎಂದವ ಎದುರಿಗಿದ್ದ ರಸ್ತೆಯತ್ತ ನಡೆದಿದ್ದ. Dad, I am sorry, sorry dad, ನನಗಾಗಿ ಜೀವ ಮುಡುಪಾಗಿಟ್ಟ ನಿಮಗೆ ನನ್ನಿಂದ ಬರೀ ನೋವೇ ಸಿಕ್ಕಿದ್ದು ಎಂದವ ಅಳುತ್ತಿದ್ದ ಕಾರಣ ಕಣ್ಣೆಲ್ಲ ಮಂಜಾಗಿತ್ತು. ನೀವು ಬರದೆ ಹೋದರೆ ನಿಧಿಯು ಮನೆ ಬಿಟ್ಟು ಹೋಗ್ತೀನಿ ಅಂದಿದ್ಲು. ನಾನು ಯಾರಿಗಾಗಿ ಬದುಕಲಿ, ನಾನು ಹೋದರೆ ಎಲ್ಲ ಚೆನ್ನಾಗಿರ್ತೀರ. I love you ನಿಧಿ, ನನ್ನ ಕ್ಷಮಿಸಿಬಿಡು, ನೀನು ಅರ್ಧ ದಾರಿಯಲ್ಲೇ ಬಿಟ್ಟು ಹೋಗ್ತಿದ್ದೀನಿ ಎಂದವ ಕಣ್ಣು ಮುಚ್ಚಿ ಬಿಡುವಷ್ಟರಲ್ಲಿ ಕಾರೊಂದು ಅವನನ್ನು ಗುದ್ದಿಕೊಂಡು ಹೋಗಿತ್ತು. ಅಮ್ಮ ಅಪ್ಪ ಎಂದು ಅರಚಿದವ ರಸ್ತೆಯ ಬದಿಗೆ ಹೋಗಿ ಬಿದ್ದಿದ್ದ. ಕ್ಷಣಾರ್ಧದಲ್ಲಿ ಅವನ ತಲೆಯಿಂದ ರಕ್ತ ಹರಿದು ಹೋಗುತ್ತಿದ್ದರೆ ಎಲ್ಲ ನೋಡುತ್ತಾ ಉಳಿದಿದ್ರು. ಸಾರಿ ಡ್ಯಾಡ್ ಎಂದವ ನರಳಾಡುತ್ತಾ ಕಣ್ಮುಚ್ಚಿದ್ದ. ಗುಂಡಣ್ಣ ಎಂದು ಅರಚಿದ ಮೈಥಿಲಿ ಅವರು ಕಣ್ಬಿಟ್ಟಿದ್ದರು ಹೆದರಿ. ಹೆಂಡತಿ ಹೆಂಡತಿ ಏನಾಯಿತು ಎಂದು ಮಡದಿಯ ಕೇಳಿದರು ವಸಿಷ್ಠ. ವಸಿ ವಸಿ ವೈಭವ್ನ ನೋಡಬೇಕು ವಸಿ, ಕೆಟ್ಟ ಕನಸು ಎಂದು ಆತಂಕದಿ ಹೇಳಿದರು. ಆಯಿತು ಹೋಗೋಣ, ನೀನು ಟೆನ್ಷನ್ ಮಾಡ್ಕೋಬೇಡ ಎಂದವರು ಮೊಬೈಲ್ ತೆಗೆದು ಟೈಮ್ ನೋಡಿದರು. ಬೆಳಗಿನ ಜಾವ 5 ಗಂಟೆ. ಮೈತು ಸ್ವಲ್ಪ ಹೊತ್ತು ಮಲ್ಕೋ, ಬೆಳಗ್ಗೆನೇ ಹೋಗೋಣ ಎಂದು ತಲೆಯ ಸವರಲು, ಸಾಕು ವಸಿ, ಒಂದು ತಿಂಗಳಾಯಿತು ಅವರನ್ನು ಬಿಟ್ಟು ಬಂದು, ಬನ್ನಿ ಹೋಗೋಣ ಎಂದು ಬಡಬಡಿಸಲು, ಹೂನಮ್ಮ ಹೋಗೋಣ ಎಂದು ತಮ್ಮದಿಯ ಮೇಲೆ ಮಲಗಿಸಿಕೊಳ್ಳಲು, ವಸಿ ವಸಿ ವೈಭವ್ಗೆ ಆಕ್ಸಿಡೆಂಟ್ ಆಗಿತ್ತು ರೀ, ಅವನು ತಾನಾಗೇ ಅಪಾಯ ಮಾಡ್ಕೊಂಡ ಎಂದಾಗ ಆತಂಕಗೊಂಡ ವಸಿಷ್ಠ ಅವರು ಫೋನ್ ತೆಗೆದು ಯಶವಂತ್ ನಂಬರ್ಗೆ ಕರೆ ಮಾಡಿದರು. ಹಲೋ ಯಶವಂತ್ ಎನ್ನಲು, ಸರ್ ಎಲ್ಲಿದ್ದೀರಾ, ಏನಾಗ್ತಿದೆ ಅಲ್ಲಿ, ವೈಭವ್ ತುಂಬ ಅಪ್ಸೆಟ್ ಆಗಿದ್ದಾನೆ, ನೀವು ಬನ್ನಿ ಎಂದು ಯಶವಂತ್ ಅವರು ಖುಷಿಯಿಂದ ಕೇಳಲು, ವೈಭವ್ ಎಲ್ಲಿದ್ದಾನೆ ಎಂದಾಗ ಮೆಲ್ಲಗೆ ಅದು ಹಾಸ್ಪಿಟಲಲ್ಲಿದ್ದಾನೆ ಎಂದರು. ವಾಟ್ ಎಂದು ಚೀರಿ ಎದ್ದು ಕುಳಿತವರು, ನಾನು ಏನು ಹೇಳಿದ್ದೆ ನಿನಗೆ, ಅವನನ್ನು ನೋಡ್ಕೊ ಅಂತ ತಾನೆ, ಏನಾಯ್ತೀಗ, ಹೇಗಿದ್ದಾನೆ ಎಂದು ಕೋಪದಿ ಕೇಳಿದರು ವಸಿಷ್ಠ. ಸಾರಿ ಸರ್, ಅದು ಅವನಿಗೆ ಜ್ವರ ಬಂದಿತ್ತು, ನಿಮ್ಮದೇ ನೋವಲ್ಲಿ ನಡೆದು ಬರುವಾಗ ಯಾವುದೋ ಕಾರಿಗೆ ಅಡ್ಡ ಹೋಗ್ಬಿಟ್ಟ, ನಾನೇ ಎಳ್ಕೊಂಡೆ ಪಕ್ಕಕ್ಕೆ, ನನ್ನ ತೋಳಲ್ಲೇ ತಲೆ ಸುತ್ತಿ ಬಿದ್ದಿದ್ದವನ ನೋಡಿ ನನಗೂ ಆಘಾತ ಆಯಿತು, ತಕ್ಷಣ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದೆ, ಇವಾಗ ಪರವಾಗಿಲ್ಲ ಸರ್, ಸ್ವಲ್ಪ ಜ್ವರ ನಾರ್ಮಲ್ ಇದೆ, ಆದರೆ ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದಾನೆ, ಬೇಗ ವಾಪಸ್ ಬನ್ನಿ ಸರ್, ಆ ಮನೆಯಲ್ಲಿ ಯಾರನ್ನೂ ನೋಡೋಕ್ಕಾಗ್ತಿಲ್ಲ, ನೀವಿಲ್ಲದೆ ಆ ಮನೆಯಲ್ಲಿ ಕಳೆಯೇ ಇಲ್ಲ ಎಂದಾಗ ನಿಟ್ಟುಸಿರು ಬಿಟ್ಟವರು, ಬರ್ತೀನಿ, ನಾನು ಹೇಳಿದ್ದೆಲ್ಲ ಮಾಡು ಎಂದು ಏನೋ ವಿವರಿಸಿದವರು, ಓಕೆ ಸರ್ ಬನ್ನಿ ಎಂದು ಕರೆ ತುಂಡರಿಸಿದವರು ವಸಿಷ್ಠ ಅವರು ಹೇಳಿದ ಕೆಲಸದಲ್ಲಿ ತೊಡಗಿದರು. ಅಷ್ಟು ಬೆಳಗ್ಗೆಯೇ. ವಸಿಷ್ಠ ಅವರೆಂದರೆ ಏನೋ ಪ್ರೀತಿ ಅವರಿಗೆ. ಏನಾಯಿತು ವಸಿ, ಗುಂಡಣ್ಣಗೆ ಏನಾಗಿದೆ, ಈಗ ಮಾತಾಡಿದ್ದು ನಿಜಾನಾ, ನಾನು ಮರೆತೇ ಹೋಗಿದ್ದೆ ಎಂದು ಮೈಥಿಲಿ ಅವರು ಕೇಳಲು, ನಿನ್ನ ಕನಸು ನಿಜ ಆಗಿದೆ ಮೈತು, ತುಂಬ ಹುಷಾರು ತಪ್ಪಿ ಹಾಸ್ಪಿಟಲ್ ಸೇರಿದಾನಂತೆ, ನಾವು ಬೆಳಗ್ಗೆನೇ ಹೋಗೋಣ, ಯಶವಂತ್ಗೆ ನಾನು ಬರೋವರೆಗೂ ಅವನನ್ನು ನೋಡ್ಕೊ ಅಂತ ಹೇಳಿದ್ದೆ, ಆದರೆ ಯಾವ ಮಾಯಲ್ಲಿ ಹೀಗೆ ಮಾಡ್ಕೊಂಡೋ, ಅದೆಷ್ಟು ನೋವು ತಿಂತಿದ್ದಾನೋ ಎಂದಾಗ ತಲೆ ಆಡಿಸಿದವರು, ಪಾಪ ನನ್ನ ಗುಂಡಣ್ಣ ಎಂದು ಯೋಚಿಸುತ್ತಾ ಉಳಿದರು. ಹೆತ್ತವರೇ ಹಾಗಲ್ಲವೇ, ತಮ್ಮ ಮನದಲ್ಲಿ ಬೆಟ್ಟದಷ್ಟೇ ನೋವಿದ್ರೂ ಮಕ್ಕಳಿಗೆ ಇರುವೆ ಕಚ್ಚಿದರೂ ಸಹಿಸರು.
ವೈಭವ್ನ ಡಿಸ್ಚಾರ್ಜ್ ಮಾಡಿಸಿಕೊಂಡು ಮನೆಗೆ ಕರೆದುಕೊಂಡು ಬಂದರು ಯಶವಂತ್. ಆದರೆ ಅವನ ನೋಡಲು ಯಾರಿಲ್ಲ ಅಲ್ಲಿ. ಇಷ್ಟಾಳು ಕಂಪನಿಗೆ ಹೋಗಿದ್ಲು. ವೈಭವ್, ನೀನು ಕೂತಿರು, ಊಟ ತರ್ತೀನಿ, ಟ್ಯಾಬ್ಲೆಟ್ ತಗೊಳ್ಳಂತೆ ಎಂದವರು ನೋಡಿ, ಬೇಡ ಅಂಕಲ್, ಹಸಿವಿಲ್ಲ, thank you ನನ್ನ ಕೇರ್ ಮಾಡ್ತಿರೋದಕ್ಕೆ ಎಂದವ ಅವರ ಕೈ ಹಿಡಿದು, ಪ್ಲೀಸ್ ಅಂಕಲ್, ನನ್ನಪ್ಪ ಅಮ್ಮ ಇಲ್ಲಿದ್ದಾರ ಅಂತ ಗೊತ್ತಿದ್ರೆ ಹೇಳಿ, ಕ್ಷಮೆ ಒಂದು ಕೊಡಿಸಿಬಿಡಿ, ಆಮೇಲೆ ನಾನೇ ಎಲ್ಲಿಗಾದರೂ ಹೊರಟು ಬಿಡ್ತೀನಿ ಎಂದು ಕಣ್ತುಂಬಿಕೊಂಡು ಬೇಡಿದಾಗ ಅವರಿಗೂ ಸಂಕಟವಾಗಿತ್ತು. ಆದರೆ ಅವರು ಹೇಳುವಂತಿಲ್ಲ. ಅದೆಲ್ಲ ಆಮೇಲೆ ನೋಡ್ಕೊಳ್ಳೋಣ, ನೀನು ಚೆನ್ನಾಗಿದ್ರೆ ಅಲ್ವಾ ಅವರನ್ನು ಹುಡ್ಕೋದು, ಇರು ಊಟ ತರ್ತೀನಿ ಎಂದು ಅವರ ಕಣ್ ತಪ್ಪಿಸಿ ನುಡಿದು ನಡೆದರು. ಅವರು ಕೊಟ್ಟ ಊಟ ತಿಂದವ ಟ್ಯಾಬ್ಲೆಟ್ ತೆಗೆದುಕೊಂಡು ಮಲಗಿಬಿಟ್ಟ. ಸಂಜೆಯ ವೇಳೆಗೆ ಎಚ್ಚರವಾದಾಗ ಏನೋ ಖಾಲಿತನ. ಎದ್ದು ಏನು ಮಾಡಬೇಕೆಂಬ ಯೋಚನೆಯಲ್ಲೇ ಮಲಗೇ ಇದ್ದ. ವೈಭವ್, ಹುಷಾರಿದೆಯಾ ಎಂಬ ಮಾತಿಗೆ ಎದ್ದು ನೋಡಲು ಋಷಭ್ ಇದ್ದ ಅಲ್ಲಿ. ಹಾಂ, ಪರವಾಗಿಲ್ಲ ಎಂದ ತಲೆ ತಗ್ಗಿಸಿ. ಏನೋ ಪರವಾಗಿಲ್ಲ, ತಿಂಗಳಲ್ಲಿ ಎಷ್ಟು ಸಣ್ಣ ಆಗಿದೆಯಾ ನೋಡು, ಹೀಗಾದರೆ ಮದುವೆಯಲ್ಲಿ ಹೇಗೋ ಎಂದು ತಮಾಷೆ ಮಾಡಿದ ಋಷಭ್. ಆದರೆ ನಗುವ ಮನಸ್ಸಿಲ್ಲ ಅವನಿಗೆ. ವೈಭವ್, ಋಷಿ ಕಾಫಿ ಎಂದು ಇಬ್ಬರಿಗೂ ಕಾಫಿ ಹಿಡಿದು ಬಂದಳು ಇಷ್ಟ. ಋಷಭ್ ಹೇಳಿದಾಗಿನಿಂದ ತಮ್ಮನ ಮೇಲೆ ಕೋಪ ಬಿಟ್ಟು ಬಿಟ್ಟಿದ್ದಾಳವಳು. ಬೇಡ ನನಗೆ ಎಂದ ತಲೆ ಎತ್ತದೆಯೇ. ನೋಡು ವೈಭವ್, ತಪ್ಪು ನಿನ್ನದಷ್ಟೇ ಅಲ್ಲ, ನನ್ನದೂ ಇದೆ. ಡ್ಯಾಡ್ ಪ್ರೀತಿ ನನ್ನೊಬ್ಬಳಿಗೆ ಸಿಗಬೇಕೆಂಬ ಸ್ವಾರ್ಥದಿಂದ ಆಟ ಮಾಡಿದೆ. ಡ್ಯಾಡಿನೂ ಹಾಗೆ ಮಾಡಿದರು. ಆದರೆ ಹಂಚೋದ್ರಿಂದಲೇ ಪ್ರೀತಿ ಹೆಚ್ಚಾಗೋದು ಅಂತ ಇವಾಗ ಅರ್ಥ ಆಗಿದೆ. ಡ್ಯಾಡ್ ಮಾಮ್ ಖಂಡಿತ ವಾಪಸ್ ಬರ್ತಾರೆ, ನೀನು ಈ ಥರ ಇರಬೇಡ ಎಂದಳು ಇಷ್ಟ ತಮ್ಮನ ತಲೆ ಸವರಿ. ನಿಜಕ್ಕೂ ಅಪ್ಪ ಅಮ್ಮ ಬರ್ತಾರೇನೆ, ನನಗೆ ತುಂಬ ಅಳು ಬರ್ತಿದೆ ಎಂದವ ತನ್ನ ಕಣ್ಣೀರ ತೋರಲಾರದೆ ಅವಳಿಗೆ ಬೆನ್ನು ಹಾಕಲು, ಏನೋ ನನ್ನ ಹೆಂಡತಿ ಮಗನೇ, ಒಳ್ಳೆ ಹುಡುಗಿ ಬಿಟ್ಟೋಗಿರೋ ದೇವದಾಸ್ ಆಗಿದೆಯಾ, ಗಡ್ಡ ಎಲ್ಲ ಬಿಟ್ಕೊಂಡು, ಯಪ್ಪ ನೋಡೋಕ್ಕಾಗ್ತಿಲ್ಲ, ಒಳ್ಳೆ ರೋಗ ಬಂದಿರೋರ್ ಥರ ಎಂಬ ಧ್ವನಿಗೆ ತಿರುಗಿದವನ ಮುಂದೆ ನಗುತ್ತಾ ನಿಂತಿದ್ದರು ವಸಿಷ್ಠ ಮೈಥಿಲಿ. ಡ್ಯಾಡಿ, ಮಮ್ಮಿ ಎಂದು ಖುಷಿಯಿಂದ ಅರಚಿದವ ಅವರ ಬಳಿ ಓಡಿದ್ದ ತಡ ಮಾಡದೆ. I am sorry dad, ನನ್ನ ಕ್ಷಮಿಸ್ಬಿಡಿ, ಇನ್ನಾವತ್ತೂ ಈ ರೀತಿ ತಪ್ಪು ಮಾಡಲ್ಲ, ನನ್ನ ಬಿಟ್ಟು ಹೋಗಬೇಡಿ ಎಂದವನ ಧ್ವನಿ ಖುಷಿಯಿಂದ ನಡುಗುತ್ತಿತ್ತು. ತಕ್ಷಣ ಅವರ ಕಾಲಿಡಿಯಲು ಬಾಗಿದಾಗ, ನಿನ್ನ ಜಾಗ ಅಲ್ಲಲ್ಲ ಕಣೋ, ಇಲ್ಲಿ ಎಂದು ಅವನ ಅಪ್ಪಿದರು. ಆ ಅಪ್ಪುಗೆ ಸಾಕಿತ್ತು ಅವನಿಗೆ. ಆ ಕ್ಷಣ ಏನೂ ಬೇಡವಾಗಿತ್ತು ಅವನಿಗೆ. ಪ್ರಪಂಚವನ್ನೇ ಮರೆತು ನಿಂತಿರಲು ಎಲ್ಲರೂ ಅವನ ಪ್ರೀತಿಯ ನೋಡಿ ಕಣ್ತುಂಬಿಕೊಂಡ್ರು. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮಗನೇ, 100 ವರ್ಷ ಗರ್ವದಿಂದಾನೇ ಬಾಳು, ಯಾರೆದುರು ತಲೆ ಬಾಗಿಸ್ಬೇಡ, ಹಾಗಂತ ತಪ್ಪಿದಾಗಲೂ ಗರ್ವ ತೋರಬೇಡ, ನಗ್ತಾ ನಗ್ತಾ ಇರು ಎಂದು ಹಾರೈಸಿ ಅವನ ಹಣೆಗೆ ಮುತ್ತಿಡಲು ಕಣ್ತುಂಬಿ ಹರಿಯಿತು ಅವನಿಗೆ. ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಗುಂಡಣ್ಣ ಎಂದು ಮೈಥಿಲಿ ಅವರು ಹೇಳಲು, ಇದು ನನ್ನ ಜೀವನದ best gift, thank you dad, mom, ಇವತ್ತಿನ ದಿನ ನನ್ನ ಜೀವನದಲ್ಲೇ ಮರೆಯಲ್ಲ ಎಂದು ಇಬ್ಬರ ಅಪ್ಪಿ, ಮರಿಬೇಡಪ್ಪ, ನಿನಗೆ ಪಾಠ ಹೇಳೋಕೆ ಮತ್ತೆ ಮನೆ ಬಿಟ್ಟು ಹೋಗಬೇಕಾಗುತ್ತೆ ಎಂದಾಗ ತಲೆ ತಗ್ಗಿಸಿದವ, ಇಲ್ಲ ಡ್ಯಾಡ್, ಇನ್ನಾವತ್ತು ಯಾರ ಮೇಲೂ ತಿಳಿಯದೆ ಅಪಮಾನ ಮಾಡಲ್ಲ, ಯಾರ ಮನಸ್ಸು ನೋಯಿಸಲ್ಲ ಎಂದ ಮೆಲ್ಲಗೆ. ಆಯಿತು, ಅದನ್ನೇ ನಾನು ನೋಡಿಕೊಂಡು ಸ್ಮೈಲ್ ಕೊಡ್ತಾ ಹೇಳು, ಅದೇನು ತಲೆ ತಗ್ಗಿಸೋದು, ಈಗಷ್ಟೇ ಹೇಳಿಲ್ವಾ ಎಂದಾಗ ತಲೆ ಎತ್ತಿ ನಕ್ಕವ, ಇಷ್ಟು ದಿನ ಎಲ್ಲಿದ್ರಿ ಡ್ಯಾಡ್, ನಿಮ್ಮ ಸುಳಿವು ಎಲ್ಲೂ ಸಿಗಲಿಲ್ಲ ಎಂದ ಬೇಸರದಿಂದ. ಅದೆಲ್ಲ ಆಮೇಲೆ, ಮೊದಲು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಎಂದವರು ಅವನ ಕೈ ಹಿಡಿದು, ಯಶವಂತ್ ಓಕೆನಾ ಎಂದರು.
ಓಕೆ ಸರ್ ಎಂದಾಗ ಅವನ ಜೊತೆ ಕೋಣೆಯಿಂದ ಆಚೆ ಬರುತ್ತಿದ್ದಂತೆ ದೊಡ್ಡ ಬಲೂನ್ಗಳು, ಹೂಗಳು ಅವನ ಮೇಲೆ ಸುರಿದವು. ಕೇಕ್ ಮೇಲೆ ಬರೆದಿದ್ದ ಬರಹ ನೋಡಿದವನಿಗೆ ಕಣ್ತುಂಬಿತ್ತು. ಹ್ಯಾಪಿ ಬರ್ತ್ಡೇ ಮುದ್ದು ಮರಿ ಗರ್ವಿಷ್ಠ ಎಂದಿತ್ತು. ಡ್ಯಾಡ್, ಇದೆಲ್ಲ ಬೇಡದಾಗಿತ್ತು ಎಂದು ಮೂತಿ ಉಬ್ಬಿಸಿದವನ ಮೂಗು ಹಿಂಡಿ, ನನಗೆ ಕೇಕ್ ತಿನ್ನೋ ಆಸೆ ಕಣೋ ಬಾ ಎಂದು ಅವನ ನಡು ಮನೆಗೆ ಕರೆತಂದರು. ಅಣ್ಣ, ನಾನು ಕ್ಷಮಿಸಿ ಬಿಡಿ ಎಂದು ಅದ್ವಿಕ್ ಅವರು ಕೈ ಮುಗಿದರು ಅವರ ಮುಂದೆ ನಿಂತು. ದೊಡ್ಡಪ್ಪ, ಅಮ್ಮ ಮಾಡಿದ ತಪ್ಪಿಗೆ ನಮ್ಮನ್ನು ದೂರ ಮಾಡಬೇಡಿ, ನಮ್ಮನ್ನು ಕ್ಷಮಿಸಿ ಎಂದು ಗೌರವ ಸಹ ಕೈ ಮುಗಿಯಲು, ಇವಾಗ ಖುಷಿ ಕ್ಷಣಗಳಿವೆ ಅದು ಗೌರು, ಇವಾಗ ಆ ಮಾತೆಲ್ಲ ಯಾಕೆ? ನನ್ನ ಮಗ ಭೂಮಿಗೆ ಬಂದು 23 ವರ್ಷ ಆಯಿತು, ಅದನ್ನು ಸೆಲೆಬ್ರೇಟ್ ಮಾಡೋಣ ಎಂದು ಅವನ ಕೈ ಇಳಿಸಿ, ಮುಂದೆ ಬಾರೋ ಮಗನೇ, ಅದ್ಯಾಕೆ ಒಳ್ಳೆ ಹೆಣ್ಣು ನಾಚಿದ ಹಾಗೆ ನಾಚ್ತಿದೀಯಾ ಎಂದು ಅವನ ಕೈ ಹಿಡಿದು ಕೇಕ್ ಮುಂದೆ ನಿಲ್ಲಿಸಿದರು. ಅವನಿನ್ನೂ ಮೀನಾ ಮೇಷ ಎಣಿಸುವಾಗ, ಏನೋ ನೋಡ್ತಿದೀಯಾ, ಕೇಕ್ ಹಾಳಾಗುತ್ತೆ ಕಣೋ, ಕಟ್ ಮಾಡು ಎಂದು ವಸಿಷ್ಠ ಅವನ ಕೈ ಹಿಡಿದು, ವಸಿ ಒಂದು ನಿಮಿಷ ಎಂದ ಮೈಥಿಲಿ ಅವರು, ನಿಧಿ, ನಿನ್ನ ಗಂಡನ ಹುಟ್ಟಿದ ದಿನ, ನೀನವನ ಜೊತೆ ಇರಬೇಕಲ್ವಾ ಎಂದು ದೂರದಲ್ಲಿ ನಿಂತಿದ್ದ ಸೊಸೆಯ ನೋಡಿ, ಅದು ಅದು ಅತ್ತೆ ಎಂದು ತಡಬಡಿಸುವಳ ನೋಡಿ, ಯಾಕೆ ನನ್ನ ಗುಂಡಣ್ಣನಿಗೆ ವಿಶ್ ಮಾಡಿಲ್ಲ, ನಿನ್ನ ಜೊತೆ ಮಾತಾಡೋದು ತುಂಬ ಇದೆ ಬಾ ಈಗ ಎಂದಾಗ ಓಡಿ ಬಂದು ಅವನ ಪಕ್ಕ ನಿಂತಳು. ಕಟ್ ಮಾಡಿ ಎಂದು ವಸಿಷ್ಠ ಅವರು ಚಿಕ್ಕ ಮಗುವಿನಂತೆ ಚಪ್ಪಾಳೆ ತಟ್ಟಲು ಅವರ ಖುಷಿ ನೋಡಿ ನಗುತ್ತಾ ಕೇಕ್ ತುಂಡರಿಸಿದ ವೈಭವ್, ಈ ಖುಷಿ ಕೊನೆಯವರೆಗೂ ಇರಲಿ ಎಂದು ಅವನ ಬಾಯಿಗೆ ಕೇಕ್ ಇಟ್ಟರು. ನಗ್ತಾ ನಗ್ತಾ ನೂರು ಕಾಲ ಬಾಳು ಮಗನೇ ಎಂದರು ಮೈಥಿಲಿ. ನಿಧಿಯು ಕೇಕ್ ತಿನ್ನಿಸುವಾಗ ಏನಾದರೂ ಹೇಳುವಳಾ ಎಂದು ಆಸೆಯಿಂದ ನೋಡುತ್ತಿದ್ದ. ಆದರೆ ಕೇಕ್ ಅವನ ಬಾಯಿಗೆ ಇಟ್ಟು ಸರಿದು ಬಿಟ್ಲು. ಅವರನ್ನು ನೋಡಿ ಮಡದಿಗೆ ಸನ್ನೆ ಮಾಡಿದರು ವಸಿಷ್ಠ. ಅದರಂತೆ ಮೈಥಿಲಿ ಕಣ್ಮುಚ್ಚಿ ತೆರೆದು ನಾನಿರುವೆ ಎಂಬ ಭರವಸೆಯನ್ನು ಕೊಟ್ಟರು. ಇದು ನಿಂಗೆ ಎಂದು ಅವನ ಕೈಗೆ ಬಾಕ್ಸ್ ಕೊಟ್ಟರು ವಸಿಷ್ಠ ಮೈಥಿಲಿ ಸೇರಿ. ಖುಷಿಯಿಂದ ತೆಗೆದು ನೋಡಿದವನ ಕಣ್ಣುಗಳು ಮತ್ತೆ ಅನುಗೂಡಿದವು. ಕಾರಣ ಅದು ಅವನು ತುಂಬ ಆಸೆ ಪಡುತ್ತಿದ್ದ ಅವನ ಬೈಕ್ ಕೀ. ಇವನ 20ನೇ ವರ್ಷದ ಹುಟ್ಟುಹಬ್ಬಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದ ಬುಲೆಟ್ ಬೈಕ್ನಲ್ಲಿ ಒಮ್ಮೆ ಬಿದ್ದು ಬಂದಿದ್ದ. ಅದಾದ ನಂತರ ಆ ಬೈಕ್ ಅವನಿಗೆ ಕೊಟ್ಟಿರಲಿಲ್ಲ ಅವರು. Thank you daddy ಎಂದು ಮತ್ತೆ ಅಪ್ಪಿದ. ಎಲ್ಲ ಕೇಕ್ ತಿನ್ನಿಸಿದ ಮೇಲೆ ಊಟಕ್ಕೆ ಕುಳಿತರು. ವೈಭವ್ ಜನ್ಮದಿನ ಸಂಭ್ರಮಿಸುವ ಆಸೆ ಇರದ ಕಾರಣ ಯಾರೂ ಗಿಫ್ಟ್ ತಂದಿರಲಿಲ್ಲ. ತಿಂಗಳುಗಳೇ ಕಳೆದಿತ್ತಲ್ಲ, ಈ ಸಂಭ್ರಮದ ಊಟ ಮಾಡಿ ಪ್ರೀತಿಯಿಂದ ಊಟ ಬಡಿಸಿ ಆಕಳೆ ಎಂದು ಮರುಕಳಿಸಿತ್ತು. ಈ ನಡುವೆ 15 ನಿಮಿಷ ವೈಭವ್ ಎತ್ತಲ ಹೋಗಿ ಬಂದದ್ದು ಇಬ್ಬರೂ ಗಮನಿಸಿದ್ರು, ಏನೂ ಹೇಳಲಿಲ್ಲ. ಅಬ್ಬಾ, ಇವತ್ತು ಹೊಟ್ಟೆ ತುಂಬ ತಿಂದಿದ್ದು ಎಂದು ಖುಷಿಯಿಂದ ಹೇಳಿದರು ಆಯುಷ್. ನಿಮ್ಮೆಲ್ಲರ ಜೊತೆ ತುಂಬ ಮಾತಾಡೋದಿದೆ, ಈಗಾಗಲೇ ಟೈಮ್ ಆಗಿದೆ, ಮಲ್ಗಿ, ನಾಳೆ ಮಾತಾಡೋಣ ಎಂದರು ವಸಿಷ್ಠ ಗಂಭೀರವಾಗಿ. ಋಷಭ್, ನೀನು ಗೆಸ್ಟ್ ರೂಮ್ನಲ್ಲಿರಪ್ಪ, ಬೆಳಗ್ಗೆ ಹೋಗುವಂತೆ, ಇವಾಗೇನು ಹೋಗ್ತೀಯಾ ಎಂದರು ಮೈಥಿಲಿ ಅಳಿಯನ್ನು ನೋಡಿ. ಹಾಂ ಅತ್ತೆ ಎಂದವ ವಿಶಿಷ್ಟಳ ಕಡೆಗೆ ಸನ್ನೆ ಮಾಡಲು ಅವರ ನೋಡಿದ ವೈಭವ್ ಎದ್ದು ವಸಿಷ್ಠ ಅವರ ಬಳಿ ಬಂದು, ಡ್ಯಾಡ್ ಬನ್ನಿ ನಮ್ಮ ಜೊತೆ ಎಂದು ವೈಭವ್ ವಸಿಷ್ಠ ಅವರ ಕೈ ಹಿಡಿದು. ಹೋಗೋ, ಹೊಟ್ಟೆ ಭಾರ ಆಗಿದೆ ಎಂದರು ಮಡದಿಯ ಹೆಗಲಿಗೊರೆಗೆ. ಬನ್ನಿ ಅಂದರೆ ಬರಬೇಕಷ್ಟೇ ಎಂದ ಮೋತಿ ಉಬ್ಬಿಸಿ. ಆಯಿತು ಬರ್ತೀನಿ ಎಂದು ಮೇಲಿದ್ದವರ ಕೈ ಹಿಡಿದು, ಮಾಮ್ ನೀವು ಬನ್ನಿ ಎಂದ ಮೈಥಿಲಿಯವರ ನೋಡಿ. ಎಲ್ಲಿಗೋ ಕರೆದುಕೊಂಡು ಹೋಗ್ತಿದೀಯಾ ಎಂದರು ಅವನ ಜೊತೆ ಹೆಜ್ಜೆ ಹಾಕುತ್ತಾ. ಮೆಟ್ಟಿಲವರೆಗೂ ಬಂದದ್ದೆ, ಬನ್ನಿ ಡ್ಯಾಡು ಎಂದು ಇವರ ಇನ್ನೊಂದು ಕೈ ಹಿಡಿದಳು ವಿಶಿಷ್ಟ.
ಒಂದು ಕಡೆ ಮಗ, ಇನ್ನೊಂದೆಡೆ ಮಗಳು, ಇಬ್ಬರೂ ಅವರನ್ನು ರಾಜನಂತೆ ಕರೆದೊಯ್ದರು. ಉಳಿದವರೆಲ್ಲ ಅವರ ಹಿಂದೆ ನಡೆದರು. ಇಬ್ಬರ ಜೊತೆ ಟೆರೆಸ್ಗೆ ಬಂದು ನೋಡಲು ಅದ್ಭುತ ಲೋಕ ಸೃಷ್ಟಿಯಾಗಿತ್ತು ಅಲ್ಲೇ. ವಸಿಷ್ಠ ಅವರ ಫೋಟೋಗಳ ಒಗ್ಗೂಡಿಸಿ 60 ಎಂದು ಬರೆದಿದ್ರೆ ಫೋಟೋ ಕೇಕ್ ಮಾಡಿಸಿ ಅದರ ಮೇಲೆ ಹ್ಯಾಪಿ 60 my king ಎಂದು ಬರೆಸಿದ್ರು. ಅದನ್ನೆಲ್ಲ ನೋಡಿ ಮಾತು ಮರೆತವರಂತೆ ವಸಿಷ್ಠ ಅವರು ನಿಂತಿರಲು, ಹ್ಯಾಪಿ ಬರ್ತ್ಡೇ ಕಿಂಗ್, ನೀವ್ಯಾವತ್ತೂ ಗರ್ಜಿಸ್ತಾನೇ ಇರಿ, ನಮಗೆ ವಸಿಷ್ಠ ಗರ್ವಿಷ್ಠ ಆಗಿದ್ರೇ ಇಷ್ಟ. ಇನ್ನಾವತ್ತೂ ನಮ್ಮನ್ನು ಒಂಟಿಯಾಗಿ ಬಿಟ್ಟು ಹೋಗಬೇಡಿ. ಎಷ್ಟೇ ಜನ ಇದ್ದರೂ ಎಷ್ಟೇ ಆಸ್ತಿ ಇದ್ದರೂ ಎತ್ತವರು ಇದ್ದಿದ್ರೆ ಮನೆ ಸ್ಮಶಾನ ಆಗುತ್ತೆ ಅಂತ ನನಗರ್ಥ ಆಗಿದೆ ಡ್ಯಾಡ್. ನಾನು ಏನೇ ತಪ್ಪು ಮಾಡಿದರೂ ಜೊತೆಗಿದ್ದೆ ನನಗೆ ಶಿಕ್ಷೆ ಕೊಡಿ, ಆದರೆ ಈ ರೀತಿ ಹೇಳದೆ ಕೇಳದೆ ಹೋಗಿ ಉಸಿರಾಡೋಕ್ಕೂ ಕಷ್ಟ ಮಾಡಬೇಡಿ ಎಂದು ಅವರ ನೋಡಲು ಕಣ್ ತುಂಬಿಕೊಂಡು ಮಡದಿಯ ನೋಡಿದರು ವಸಿಷ್ಠ. ಹ್ಯಾಪಿ ಬರ್ತ್ಡೇ my hero, ಯಾವಾಗಲೂ ನಗ್ತಾ ಇರಿ. 60 ಆಗಿದೆ ನಿಮಗೆ, ಆದರೆ ನಂಬೋಕ್ಕಾಗ್ತಿಲ್ಲ. ನಮಗೆಲ್ಲ ಧೈರ್ಯ ಹೇಳ್ತಾ ಮಾದರಿ ಆಗಿರೋ ನೀವು ಈಗಿನ್ನೂ ಜಸ್ಟ್ 16 ಎಂದು ತನ್ನಪ್ಪನ ಅಪ್ಪಿದಳು ಇಷ್ಟ. ಬನ್ನಿ, ಇನ್ನೂ ಏನು ನೋಡ್ತಿದ್ದೀರಾ, ಕೇಕ್ ಕಟ್ ಮಾಡಿ ಎಂದರು ಇಬ್ಬರು ಒಟ್ಟಿಗೆ. ಮಮ್ಮಿ, ನಿನ್ನ ಡ್ಯಾಡಿಗೆ ವಿಶೇ ಮಾಡಿಲ್ಲ ಎಂದ ವೈಭವ್ ನಗುತ್ತಿದ್ದ ಅಮ್ಮನ ನೋಡಿ. ನಿನ್ನ ಡ್ಯಾಡಿಗೆ ಬೆಳಗ್ಗೆನೆ ವಿಶ್ ಮಾಡಿದ್ದು ಆಯಿತು, ಆದರೂ ವಿಶ್ ಮಾಡ್ತೀನಿ ಎಂದು ಗಂಡನ ಮಗುವ ಬೊಗಸೆಯಲ್ಲಿ ಹಿಡಿದು ಯಾವಾಗಲೂ ನಗ್ತಾ ಇರವಸಿ, ಎಷ್ಟೇ ಕಷ್ಟ ಬಂದರೂ ನನ್ನ ಜೊತೆಗೆ ಇರಿ ಎಂದಾಗ ಅವರ ಹಾರೈಕೆ ಕೇಳಿ ಎಲ್ಲರ ಮೊಗವರಳಿತ್ತು. ನಂತರ ಕೇಕ್ ಕತ್ತರಿಸಿ ಎಲ್ಲರಿಗೂ ತಿನ್ನಿಸಿದ್ರು. ಒಂದಷ್ಟು ಹೊತ್ತು ಮಾತುಗಳು ಆಡುತ್ತಾ ಕುಳಿತವರು ಸಮಯ 11 ಗಂಟೆ ಮೀರಿದಾಗ ಎಲ್ಲ ಮಲಗಲು ನಡೆದರು. ಇವತ್ತು ಎಲ್ಲರ ಪಾಲಿಗೆ ನೆಮ್ಮದಿಯ ನಿದ್ದೆ ಆವರಿಸಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆಗ್ತಿದೆ ಅಲ್ವಾ? ವಸಿಷ್ಠ ಮೈಥಿಲಿ ಮರಳಿ ಬಂದದ್ದು ಹೇಗನ್ನಿಸ್ತು? ಕತೆ ಇಷ್ಟ ಆಗಿದ್ರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆ ಮಾಡ್ತಿರೋ ನಾನು ನಿಮ್ಮ ರೂಪ ಕನ್ನಡತೆ. ಪ್ರೀತಿಯಿಂದ ಕತೆ ಕೇಳಿ ಪ್ರತಿಕ್ರಿಯೆ ಕೊಡ್ತಿರೋ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ.